Hello friends, welcome back to Amma's Kitchen YouTube channel. ನಾನಿವತ್ತು ನಿಮಗೆ ರುಚಿಯಾಗಿ ಈಸಿಯಾಗಿ ಗೀ ರೈಸ್ ಮತ್ತು ಚಿಕನ್ ಕರಿ ಮಾಡೋದು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ, ಯಾವ ಥರ ಪ್ರಿಪೇರ್ ಮಾಡಿಕೊಂಡೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಪ್ಲೇಟಲ್ಲಿ ಗೋಡಂಬಿ, ಚಕ್ಕೆ, ಲವಂಗ, ಏಲಕ್ಕಿ, 2 ಸ್ಪೂನ್ ಆಫ್ ತುಪ್ಪನ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಪ್ಲೇಟಲ್ಲಿ ಸ್ವಲ್ಪ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ, 4 ಹಸಿಮೆಣ್ಸಿನ್ಕಾಯಿ, ಚೂರು ಚಕ್ಕೆ, ಲವಂಗ, ಏಲಕ್ಕಿನ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನಿವಾಗ ಮಿಕ್ಸಿ ಮಾಡೋದಕ್ಕೆ ಇಟ್ಕೊಂಡಿರೋದು. ಇದ್ರ ಜೊತೆ ಸ್ವಲ್ಪ ಒಂದೇ ಒಂದು ದಪ್ಪದು ನಾನು ಈರುಳ್ಳಿ ಕೂಡ ಹಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಂಗೆ ಮಿಕ್ಸಿ ಮಾಡ್ಬೋದು. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು ಕುಕ್ಕರ್ಗೆ ಸ್ವಲ್ಪ ತುಪ್ಪ ಮತ್ತು ನಾನು ತೋರಿಸಿದ್ದು ಡ್ರೈ ಮಸಾಲ ಮತ್ತು ಈರುಳ್ಳಿ ಮತ್ತು ಏನು ರುಬ್ಬಿಟ್ಕೊಂಡಿದ್ನಲ್ಲ ಹಸಿ ಮಸಾಲ, ಅದನ್ನು ಎಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಡ್ರೈದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಅದು ರಾ ಸ್ಮೆಲ್ಲೆಲ್ಲ ಹೋಗೋ ಅಷ್ಟು ಚೆನ್ನಾಗಿ ಫ್ರೈ ಮಾಡಿದೆ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ನೀವೆಲ್ಲ ಟ್ರೈ ಮಾಡಲೇಬೇಕಿದು. ಅದಾದಮೇಲೆ ಸ್ವಲ್ಪ ನೀರು ಹಾಕಿ, ಉಪ್ಪು ಹಾಕಿ, ಮೇಲೆ ಸ್ವಲ್ಪ ತುಪ್ಪ ಹಾಕ್ತೆ. ಆಮೇಲೆ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಟೆ. ಅದಾದಮೇಲೆ ಅಕ್ಕಿ, ಇಲ್ಲಿ ನಾನು ಊರ ಅಕ್ಕಿ ಯೂಸ್ ಮಾಡಿರೋದು, ಊರಿಂದ ತಂದಿರೋದು. ಇಲ್ಲಿ 1 ಪಾವ್ ಅಷ್ಟೇ ಯೂಸ್ ಮಾಡಿದ್ದೀನಿ. ಅದು ಚೆನ್ನಾಗಿ ಕುದಿ ಬಂದಾಗ ನಾನು ಕುಕ್ಕರನ್ನು ಕ್ಯಾಪ್ ಹಾಕ್ತೀನಿ. ಅದಾದಮೇಲೆ ಒಳ್ಳೆ ಚೆನ್ನಾಗಿ ಒಂದು ವಿಷಲ್ ಓಡಿಸಿದ್ರೆ ಸೂಪರಾಗಿ ರೆಡಿ ಆಗುತ್ತೆ. ಇದು ಗೀ ರೈಸು ಮಸ್ತಾಗಿ ನೀವು ಟ್ರೈ ಮಾಡಲೇಬೇಕು. ಗೀ ರೈಸ್ ಏನೋ ರೆಡಿ ಆಯಿತು. ಇವಾಗ ಚಿಕನ್ ಗ್ರೇವಿ ಯಾವ ಥರ ಪ್ರಿಪೇರ್ ಮಾಡ್ಕೊಂಡೆ ಅನ್ನೋದು ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಕರಿಮೆಣಸು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಮತ್ತು ಕೊಬ್ಬರಿ ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆಜಿ ಚಿಕನಿಗೆ ಮಾಡ್ತಾ ಇರೋದು. ಇದನ್ನೆಲ್ಲ ನಾನು ಒಂದು ಬಾಣಲಿಯಲ್ಲಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಏನೇನು ತೋರಿಸಿದೆ ಇಂಗ್ರೀಡಿಯೆಂಟ್ಸ್ ಇವಾಗ ಅದನ್ನೆಲ್ಲ ಫ್ರೈ ಮಾಡ್ತಾ ಇದ್ದೀನಿ. ಇದು ಹಂಗೆ ಕೂಡ ಹಸಿದು ಕೆಲವರು ಹಂಗೆ ಮಾಡ್ತಾರೆ ವಿತೌಟ್ ಫ್ರೈ, ಬಟ್ ನನಗೆ ಅದು ರಾ ಸ್ಮೆಲ್ ಚೆನ್ನಾಗಿ ಅನ್ಸಲ್ಲ ಅಂದ್ಬಿಟ್ಟು ನಾನು ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೊಳ್ಳೋದು ಇದನ್ನೆಲ್ಲ. ಸೊ ಇದಕ್ಕೆ ಫ್ರೈ ಮಾಡುವಾಗ ಸ್ವಲ್ಪ ಅರ್ಶಿನ ಹಾಕ್ತಿದ್ದೀನಿ. ಅದನ್ನು ಅರ್ಶಿನ ಆ್ಯಡ್ ಮಾಡಾದ್ಮೇಲೆ ಏನೇನು ತೋರಿಸಿದೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಇದನ್ನೆಲ್ಲ ಸ್ವಲ್ಪ ತೆಗೆದಿಟ್ಕೊತೀನಿ. ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ರುಬ್ಕೊತಾ ಇದ್ದೀನಿ. ರುಬ್ಬಿದಾದ್ಮೇಲೆ ಒಂದು ಸ್ಮೆಲ್ ಕೂಡ ಚೆನ್ನಾಗಿ ಬಂತು. ಅದೇ ಬಾಣಲಿಗೆ ಮತ್ತೆ ನಾನು ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಹಾಗೆ ಡ್ರೈ, ಏನು ನೀರು ಹಾಕಿಲ್ಲ ಚಿಕನಿಗೆ, ಹಾಗೆ ಫ್ರೈ ಮಾಡಾದ್ಮೇಲೆ ಈ ಥರ ಕುದೀತಾ ಇರುತ್ತೆ. ಯಾವಾಗ ಚಿಕನ್ ಚೆನ್ನಾಗಿ ಕುದಿ ಬಂದಾದಮೇಲೆ ಆ ಡ್ರೈ ಮಸಾಲ, ಅಂದರೆ ಏನು ರುಬ್ಕೊಂಡಿದ್ದೆ ಮಸಾಲ, ಆ ಮಸಾಲ ಎಲ್ಲ ಚಿಕನ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಾದಮೇಲೆ ಕುದಿ ಬರೋವರೆಗೂ ಮುಚ್ಚಿಡ್ತೀವಿ. ಅದಾದಮೇಲೆ ಕುದಿ ಬಂದಮೇಲೆ ಒಂದು ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಬೇಕಂದರೆ ನೋಡಿಕೊಂಡು ಉಪ್ಪು ಹಾಕಿ, ಇಲ್ಲ ಲೆಮನ್ ಬೇಕಂದ್ರೂ ಲೆಮನ್ ಸ್ವಲ್ಪನೂ ಹಾಕ್ಬೋದು.
ಬಿಸಿ ಬಿಸಿಯಾಗಿ ಚಿಕನ್ ಗ್ರೇವಿ ಮತ್ತು ಗೀ ರೈಸ್ ರೆಡಿಯಾಗಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಪ್ಲೀಸ್ ಒಂದ್ಸರಿ ಟ್ರೈ ಮಾಡಿ. Thank you.